ತಂಡ ನಾಗೇಂದ್ರ ಫ್ಲಾಟ್ಗೆ ಆಗಮನ. ಐಸಿಐಸಿಐ ಬ್ಯಾಂಕ್ ಖಾತೆಯಲ್ಲಿ ಹಲವು ಕೋಟಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಸಿಬ್ಬಂದಿಯನ್ನೇ ಕರೆತಂದಿದ್ದಾರೆ. ಹಾಗಾಗಿ ಆ ಹಣದ ಮೂಲದ ಬಗ್ಗೆ ಮಾಹಿತಿ ಸಂಗ್ರಹ ಕಾರ್ಯ ನಡೀತಾ ಇದೆ. ಅಷ್ಟು ಹಣ ಹೇಗೆ ಬಂತು ಅನ್ನುವಂಥ ನಿಟ್ಟಿನಲ್ಲಿ ಪ್ರಶ್ನೆ ಮಾಡಲಾಗ್ತಾ ಇದೆ. ಈ ನಡುವೆ ಮಾಜಿ ಸಚಿವ ನಾಗೇಂದ್ರ ಅವರ ಬ್ಯಾಂಕ್ ಖಾತೆ ಫ್ರೀಸ್ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಉತ್ತರ ಇನ್ನೂ ಸಿಕ್ಕಿಲ್ಲ. ನೋಡಿ, 187 ಕೋಟಿ ಅಂದ ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಂದ್ರೆ ಆ ಸಮುದಾಯದ ಅಭಿವೃದ್ಧಿಗಾಗಿ ಇರುವಂತಹ ಹಣ ಅದನ್ನ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಿಗೆ, ವೈನ್ ಶಾಪ್ಗಳಲ್ಲಿ ವರ್ಗಾವಣೆ ಮಾಡಿ ಅವ್ಯವಹಾರವನ್ನ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಇಡಿ ತನ್ನ ದಾಳಿ, ತನಿಖೆ, ವಿಚಾರಣೆಯನ್ನ ಮುಂದುವರೆಸಿದೆ. ನಾಗೇಂದ್ರ ನಿವಾಸದ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಪ್ರಕರಣದ ವಿಚಾರಣೆ ಹಂತ ಹಂತವಾಗಿ ನಡೀತಾ ಇದೆ. ಇವತ್ತು ವಿಚಾರಣೆ ಕೊಂಚ ತೀವ್ರವಾಗಿದೆ ಅಂತಾನೆ ಹೇಳಬಹುದು. ಬ್ಯಾಂಕ್ ಸಿಬ್ಬಂದಿಯನ್ನ ನಾಗೇಂದ್ರ ನಿವಾಸಕ್ಕೆ ಅಧಿಕಾರಿಗಳು ಕರೆತಂದಿದ್ದಾರೆ. ನಾಗೇಂದ್ರ ನಿವಾಸಕ್ಕೆ ಐಸಿಐಸಿಐ ಬ್ಯಾಂಕ್ ಸಿಬ್ಬಂದಿಯನ್ನ ಕರೆತರಲಾಗಿದೆ. ಈಗಾಗಲೇ ನಾಗೇಂದ್ರ ನಿವಾಸದಲ್ಲಿ ಒಂದು ಇಡಿ ತಂಡ ಇದೆ, ಮತ್ತೆರಡು ಇಡಿ ತಂಡ ನಾಗೇಂದ್ರ ಅವರ ಫ್ಲಾಟ್ಗೆ ಹೋಗಿರುವಂತದ್ದು. ಐಸಿಐಸಿಐ ಬ್ಯಾಂಕ್ ಖಾತೆಯಲ್ಲಿ ಹಲವು ಕೋಟಿ ಅವ್ಯವಹಾರ ಆಗಿರೋ ಬಗ್ಗೆ, ಹಣದ ಮೂಲದ ಬಗ್ಗೆ, ಅಷ್ಟು ಹಣ ಹೇಗ್ ಬಂತು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಯನ್ನ ಖಂಡಿತವಾಗ್ಲೂ ಅಧಿಕಾರಿಗಳು ಕೇಳ್ತಾರೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಏನ್ ಹೇಳ್ತಾರೆ ಅನ್ನೋದು ಸದ್ಯದ ಪ್ರಶ್ನೆ, ಕುತೂಹಲ ಆಗಿರುವಂತದ್ದು. ಈ ನಡುವೆ ವಾಲ್ಮೀಕಿ ನಿಗಮ ಅಂದಾಗ 187 ಕೋಟಿ ಏನಾಯ್ತು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಿರಂತರವಾದಂತಹ ಹೋರಾಟವನ್ನ ಮಾಡಿತು. ಸಚಿವ ಸ್ಥಾನವನ್ನ ಅಲಂಕರಿಸಿದ್ರು ನಾಗೇಂದ್ರ ಅವರು, ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕಾಯ್ತು. ಆರಂಭಿಕ ಹಂತದಲ್ಲಿ ಆ ಥರದ ವಾತಾವರಣ ಇರಲಿಲ್ಲ. ಸೊ ಇದೆಲ್ಲದರ ನಡುವೆ ತನಿಖೆ ತೀವ್ರಗೊಂಡಿರುವುದರಿಂದಾಗಿ ತನಿಖೆ ಯಾವ ಹಂತದಲ್ಲಿದೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡುತ್ತಾರೆ. ವಿಶ್ವ, ನಾಗೇಂದ್ರ ನಿವಾಸದ ಮೇಲೆ ಇಡಿ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬ್ಯಾಂಕ್ ಸಿಬ್ಬಂದಿಯನ್ನೇ ಕರೆತಂದು ವಿಚಾರಣೆ ನಡೆಸುವಂತಹ ಒಂದಷ್ಟು ಪ್ರಕ್ರಿಯೆಗಳು ನಡೀತಿರೋದ್ರಿಂದಾಗಿ ತನಿಖೆ ಯಾವ ಹಂತದಲ್ಲಿದೆ, ಸದ್ಯ ಏನಾಗ್ತಾ ಇದೆ ವಿಶ್ವ?
ದಿವ್ಯಾ, ಖಂಡಿತವಾಗ್ಲು ಈಗಾಗಲೇ ಇಡಿ ಅಧಿಕಾರಿಗಳು ನಿನ್ನೆಯಿಂದಲೂ ಕೂಡ ನಾಗೇಂದ್ರ ಮತ್ತು ದದ್ದಲ್ ಮನೆಯಲ್ಲಿ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಮಾಜಿ ಸಚಿವ ನಾಗೇಂದ್ರ ಆಗಿರ್ಬೋದು, ದದ್ದಲ್ ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಸಮಂಜಸವಾದ ಉತ್ತರಗಳು ನಾಗೇಂದ್ರ ಮತ್ತು ದದ್ದಲ್ ಕಡೆಯಿಂದ ಬಂದಿಲ್ಲ. ಇದರ ಹೊರತಾಗಿನೂ ಕೂಡ ಈಗ ಸಾಕಷ್ಟು ಅಪ್ಡೇಟ್ಗಳು ಕೂಡ ಈ ಪ್ರಕರಣದ ಬಗ್ಗೆ ಸಿಗ್ತಾ ಇರುವಂತದ್ದು. ಅಂತಂದ್ರೆ ಈ ವಾಲ್ಮೀಕಿ ನಿಗಮದಿಂದ ನೇರವಾಗಿ ಹೈದರಾಬಾದ್ನ ಫಸ್ಟ್ ಬ್ಯಾಂಕ್ ಫೈನಾನ್ಸ್ ಅಕೌಂಟ್ ಏನಿದೆ ಆ ಅಕೌಂಟ್ಗಳಿಗೆ ಇಲ್ಲಿರುವಂತಹ ಹಣವನ್ನ ವರ್ಗಾವಣೆ ಮಾಡಲಾಗುತ್ತೆ. ಅದಾದ್ಮೇಲೆ 200 ಖಾತೆಗಳಿಗೆ ಅದರಲ್ಲಿ ಬಾರ್ ಆಗಿರಬಹುದು, ಚಿನ್ನದ ಅಂಗಡಿಗಳಾಗಿರಬಹುದು, IT ಕಂಪನಿಗಳಾಗಿರ್ಬಹುದು, ಖಾಸಗಿ ಏನು ಕಂಪನಿಗಳಾಗಿರ್ಬೋದು, ಈ ಎಲ್ಲಾ ಕಂಪನಿಗಳಿಗೂ ಕೂಡ ಹಣವನ್ನ ವರ್ಗಾವಣೆ ಮಾಡಿ ಅಲ್ಲಿಂದ ಲಿಕ್ವಿಡ್ ಕ್ಯಾಶ್ ಅನ್ನ ತೆಗೆದುಕೊಂಡು ಬಂದು ಇಲ್ಲಿ ಹವಾಲಾ ಹಣದ ಮೂಲಕ ಹಂಚಿಕೆ ಮಾಡಿಕೊಂಡಿದ್ದಾರೆ ಅನ್ನೋದು ಆರೋಪ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ನಾಗೇಂದ್ರ ಅವರನ್ನ ಸಾಕಷ್ಟು ಪ್ರಶ್ನೆಗಳನ್ನ ಕೇಳುವಂತಹ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಒಂದು ಹಣದ ವ್ಯವಹಾರ ನಿಮ್ಮ ಗಮನಕ್ಕೆ ಬರದೆ ಹೋಗಿದ್ರೆ ಯಾವ ರೀತಿಯಾಗಿ ನೀವು ವರ್ತನೆ ಮಾಡ್ತಾ ಇದೆಯಾ ಅಂತಂದ್ರೆ ಇದುವರೆಗೂ ಕೂಡ ನನ್ನ ಗಮನಕ್ಕೆ ಈ ಒಂದು ವ್ಯವಹಾರ ಬಂದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ನಾಗೇಂದ್ರ ಉತ್ತರವನ್ನು ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲೇ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಇದು ಬಂದಿರಲಿಲ್ವಾ, ನಿಮಗೆ ಗೊತ್ತಿದ್ದು ಗೊತ್ತಿದ್ದು ಹಣವನ್ನ ವರ್ಗಾವಣೆ ಮಾಡಿದ್ರ ಮತ್ತು ಅಲ್ಲಿರುವಂತಹ ಅಧಿಕಾರಿಗಳು ನಿಮ್ಮ ಗಮನಕ್ಕೆ ತರದೆ ಹಣದ ವ್ಯವಹಾರವನ್ನ ಮಾಡಿದ್ರ ಅನ್ನೋ ಒಂದು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರುವಂತದ್ದು. ಹೀಗಾಗಿ ಇಡಿ ಅಧಿಕಾರಿಗಳು ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಂಜಸವಾದ ಉತ್ತರವನ್ನ ಕೊಡೋದ್ರಲ್ಲಿ ನಾಗೇಂದ್ರ ಅವರು ಹಿಂದೇಟನ್ನ ಹಾಕ್ತಾ ಇರುವಂತದ್ದು ಇದೊಂದು ಭಾಗ. ಇನ್ನು ಮತ್ತಷ್ಟು ಮುಂದುವರಿದ ಭಾಗವಾಗಿ ಇವತ್ತು ಇಡಿ ಅಧಿಕಾರಿಗಳು ಏನು ICICI ಬ್ಯಾಂಕ್ನ ಕೆಲ ಸಿಬ್ಬಂದಿಯನ್ನ ಕರೆದುಕೊಂಡು ಬಂದು ಇಲ್ಲಿ ಕೆಲವೊಂದು ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ICICI bank ನಲ್ಲೇ ನಾಗೇಂದ್ರ ಅವರ ಖಾತೆ ಇರುವಂತದ್ದು. ಇದೇ ಖಾತೆ ಮುಖಾಂತರವಾಗಿ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರವನ್ನು ಕೂಡ ನಾಗೇಂದ್ರ ಅವರು ಮಾಡಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಹಣದ ಮೂಲ ಯಾವುದು, ಈ ಹಣ ಎಲ್ಲಿಂದ ಬಂತು, ಯಾರಿಂದ ಟ್ರಾನ್ಸ್ಫರ್ ಆಗಿದೆ ಮತ್ತು ನಾಗೇಂದ್ರ ಅವರು ಎಷ್ಟರ ಮಟ್ಟಿಗೆ ಈ ಒಂದು ಖಾತೆಯಲ್ಲಿ ಹಣವನ್ನು ಇಟ್ಟುಕೊಂಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದರ ಹೊರತಾಗಿನೂ ಕೂಡ ಏನು ಇವತ್ತು ICICI bank ನ ಏನು ಸಿಬ್ಬಂದಿ ಏನು ಬಂದಿದ್ದಾರಲ್ಲ ಅವರಿಂದಲೂ ಕೂಡ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡು ಆ ಒಂದು ಬ್ಯಾಂಕ್ ಖಾತೆಯಲ್ಲಿ ಎಷ್ಟು ಹಣ ಇತ್ತು, ಯಾವಾಗ ಟ್ರಾನ್ಸ್ಫರ್ ಆಯಿತು ಮತ್ತು ಯಾರು ಟ್ರಾನ್ಸ್ಫರ್ ಮಾಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೆಲವೊಂದು ಮಾಹಿತಿಗಳನ್ನ ಪಡೆದುಕೊಂಡು ತದನಂತರ ನಾಗೇಂದ್ರ ಅವರ ಅಕೌಂಟ್ ಅನ್ನ ಫ್ರೀಸ್ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಸತತವಾಗಿ ನಿನ್ನೆ ಬೆಳಗ್ಗೆ 7 ಗಂಟೆಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ರಾತ್ರಿ 12 ಗಂಟೆಯವರೆಗೂ ಕೂಡ ಪರಿಶೀಲನೆಯನ್ನು ನಡೆಸಿ ದದ್ದಲ್ ಮನೆಯಲ್ಲಿ ಮತ್ತು ನಾಗೇಂದ್ರ ಮನೆಯಲ್ಲಿ ಒಂದೊಂದು ತಂಡ ಬೀಡು ಬಿಟ್ಟಿತ್ತು. ಮತ್ತು ಇವತ್ತು 7 ಗಂಟೆಯಿಂದಲೇ ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಕೆಲವೊಂದು ದಾಖಲೆಗಳನ್ನ ಚೆಕ್ ಮಾಡಿ ಇದರ ಮೂಲ ಮತ್ತು ಹಣದ ಮೂಲದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇದುವರೆಗೂ ಕೂಡ ಈ ಪ್ರಕರಣದಲ್ಲಿ ನನ್ನದು ಏನು ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನೋ ಒಂದು ಧಾಟಿಯಲ್ಲಿ ಮಾತನಾಡ್ತಾ ಇದ್ದಂತಹ ಸಚಿವ ನಾಗೇಂದ್ರ ಏನಿದ್ದಾರೆ, ಈಗ ಇಡಿ ಅಧಿಕಾರಿಗಳ ಪ್ರಶ್ನೆಗಳಿಗೆ ಥಂಡ ಹೊಡೆದಿರುವುದಂತೂ ಸುಳ್ಳಲ್ಲ ದಿವ್ಯಾ.
ರೈಟ್, thank you ವಿಶ್ವ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.